ಕೇವಲ ಒಂದೇ ಲೀಟರ್ ಹಾಲಿಂದ 200 ರೂಪಾಯಿನಷ್ಟು ಪನ್ನೀರ್ನ ತುಂಬಾ ಸಾಫ್ಟಾಗಿ ಮನೇಲೇ ಈಸಿಯಾಗಿ ಮಾಡ್ಕೊಳ್ಬೋದು. ಮಕ್ಕಳಿಗೆ ತುಂಬಾ ಪ್ರೋಟೀನ್ ಬರುವಂಥ ಹಾಗೆ ಡಯಟ್ ಮಾಡೋರು ತುಂಬಾ ಇಷ್ಟಪಡುವಂಥ ಪನ್ನೀರ್ನ ಹೊರಗಡೆ ಹೋಗಿ ತಗೊಳ್ಳೋ ಬದಲು ಮನೇಲೇ ಈಸಿಯಾಗಿ ಮಾಡ್ಕೊಳ್ಳುವಂಥ ಮೆಥಡ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ನಾವು ಡಾಬಾ ಮತ್ತು ರೆಸ್ಟೋರೆಂಟಲ್ಲಿ ತಿಂದಾಗ ಪನ್ನೀರ್ ಎಷ್ಟು ಸಾಫ್ಟ್ ಇರುತ್ತೋ ಅಷ್ಟೇ ಸಾಫ್ಟಾಗಿರುವಂಥ ಪನ್ನೀರ್ನ ಮನೇಲೇ ಮಾಡುವ ಸಿಂಪಲ್ ಮೆಥಡ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗಾದರೆ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮತ್ತು ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ನೋಟಿಫಿಕೇಶನ್ಗೋಸ್ಕರ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಪನ್ನೀರ್ ಮಾಡೋದಕ್ಕೆ ಈ ಥರ ಒಂದು ಕಡಾಯಲ್ಲಿ 1 ಲೀಟರ್ ಹಾಲನ್ನು ನಾನೀಗ ಹಾಕ್ಕೊಂಡಿದ್ದೀನಿ. ಗ್ಯಾಸ್ನ ಹೈ ಫ್ಲೇಮ್ನಲ್ಲಿಟ್ಟು ಇದು ಕುದಿಯೋವರೆಗೂ ವೆಯ್ಟ್ ಮಾಡೋಣ. ಹಾಲು ಒಂದ್ಸಲಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ನೋಡಿ ಈ ರೀತಿ ಒಂದು ಬೌಲ್ನಲ್ಲಿ 2 ಸ್ಪೂನ್ನಷ್ಟು ವಿನೆಗರ್ನ ಹಾಕ್ಕೊಳ್ಬೇಕು. ವಿನೆಗರ್ ಇಲ್ಲ ಅಂದರೆ ಹುಳಿಗೋಸ್ಕರ ನಿಂಬೆಹಣ್ಣಿನ ರಸ ಕೂಡ ಯೂಸ್ ಮಾಡ್ಬೋದು. ಆದರೆ ಅದನ್ನು ಹಾಕೋ ಮೊದಲು ನೀಟಾಗಿ ಒಂದ್ಸಲಿ ಸೋಸ್ಕೊಳ್ಳಿ, ನಂತರ ಹಾಕ್ಕೊಳ್ಳಿ. 2 ಸ್ಪೂನ್ನಷ್ಟು ವಿನೆಗರ್ಗೆ 3 ಸ್ಪೂನ್ನಷ್ಟು ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕುದೀತಾ ಇರುವಂಥ ಹಾಲಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ವಿನೆಗರ್ಗೆ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪನೇ ವಿನೆಗರ್ ಇದ್ರೂ ಕೂಡ ಹಾಲು ನೀಟಾಗಿ ಒಡೆಯುತ್ತೆ. ಈಗ ಅರ್ಧದಷ್ಟು ವಿನೆಗರ್ನಷ್ಟೇ ಹಾಕಿದ್ದೀನಿ. ಒಂದ್ಸತಿ ಈ ಥರ ಕುದಿ ಬಂದಿದ ತಕ್ಷಣ ಮತ್ತೆ ಇನ್ನೊಂದು ಸ್ವಲ್ಪ ವಿನೆಗರ್ನ ಇದಕ್ಕೆ ಹಾಕಬೇಕು. ಟೋಟಲ್ 2 ಸ್ಪೂನ್ನಷ್ಟು ವಿನೆಗರ್ ಅಷ್ಟೇ ಸಾಕಾಗಿದೆ ಇದಕ್ಕೆ. ಅದಕ್ಕೆ 3 ಸ್ಪೂನ್ನಷ್ಟು ನೀರನ್ನ ಹಾಕಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಹೊಡಿತಾ ಇದೆ ಅಂತ. ಈ ರೀತಿ ಹಾಲು ಮತ್ತು ನೀರಿನಂಶ ಸಪ್ರೇಟ್ ಆಗಿದ ತಕ್ಷಣ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಿ. ಪನ್ನೀರ್ ತುಂಬಾ ಸಾಫ್ಟ್ ಆಗಿರಬೇಕು ಅಂದರೆ ನೋಡಿ ಈಗ ಹೇಳ್ಕೊಡ್ತಾ ಇದ್ದೀನಿ, ಈ ಟ್ರಿಕ್ನ ಫಾಲೋ ಮಾಡಿ. ಗ್ಯಾಸ್ ಆಫ್ ಮಾಡ್ಕೊಂಡಿದ ತಕ್ಷಣ ಇದಕ್ಕೆ ತಣ್ಣೀರನ್ನ ಹಾಕಬೇಕು. ಒಂದು 2 ಲೋಟದಷ್ಟು ತಣ್ಣೀರನ್ನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ನಾವು ವಿನೆಗರ್ ಹಾಕಿರೋದ್ರಿಂದ ಹುಳಿ ಅಂಶ ಎಲ್ಲ ನೀರು ಹಾಕಿದ ತಕ್ಷಣನೇ ಹೊರಟೋಗುತ್ತೆ. ಹಾಗೆಯೇ ಎಷ್ಟು ದಿನ ಇಟ್ಟರು ತುಂಬಾ ಸಾಫ್ಟಾಗಿರುವಂಥ ಪನ್ನೀರ್ ರೆಡಿ ಆಗುತ್ತೆ. ಈ ರೀತಿ ನೀರು ಹಾಕಿದ್ಮೇಲೆ ಒಂದು 10 ನಿಮಿಷ ಇದನ್ನು ಹಾಗೆ ಇಡಬೇಕು. ಈಗ ಪನ್ನೀರ್ನ ಸೋಸ್ಕೋಬೇಕು. ಒಂದು ಪಾತ್ರೆನ ತೊಗೊಂಡಿದ್ದೀನಿ, ಒಂದು ಜಾಲರಿನ ತಗೊಂಡು ನಾನೀಗ ಸೋಸ್ಕೊಳ್ತಾ ಇದ್ದೀನಿ. ಕಾಟನ್ ಬಟ್ಟೆಯಿಂದ ಕೂಡ ಸೋಸ್ಕೊಳ್ಬೋದು. ಈ ಪನ್ನೀರ್ನ ಫ್ರಿಜ್ನಲ್ಲಿಟ್ಟರೆ ಒಂದು 15 ದಿನ ಇದನ್ನು ಆರಾಮಾಗಿ ಸ್ಟೋರ್ ಮಾಡ್ಬೋದು. ಅಷ್ಟು ದಿನ ಇರಬೇಕು ಅಂದರೆ ಇದರಲ್ಲಿ ಸ್ವಲ್ಪನೂ ನೀರಿನಂಶ ಇಲ್ಲದೆ ಇರೋ ಹಾಗೆ ನೀಟಾಗಿ ಇದನ್ನು ಕಟ್ಟಿ ಟೈಟಾಗಿ ಇದರೊಳಗಿರೋ ನೀರೆಲ್ಲ ಹೋಗೋ ಹಾಗೆ ಇಡಬೇಕು. ನೋಡಿ ನೀವೇ ನೋಡ್ತಾ ಇದ್ದೀರಾ ಎಷ್ಟೊಂದು ಪನ್ನೀರ್ ರೆಡಿಯಾಗಿದೆ ಕೇವಲ 1 ಲೀಟರ್ ಹಾಲಿಂದ. ಈ ರೀತಿ ಒಂದ್ಸಲ ಪನ್ನೀರ್ನ ಮಾಡಿಟ್ಕೊಂಡ್ರೆ ಪನ್ನೀರ್ ಮಂಚೂರಿಯನ್, ಪಾಲಕ್ ಪನ್ನೀರ್, ಹಾಗೆ paneer ಫ್ರೈಡ್ ರೈಸ್, ಪನ್ನೀರ್ ಟಿಕ್ಕಾ ಮಸಾಲ, ಹಾಗೆ ಪನ್ನೀರ್ ಪಲಾವ್, ಈ ಥರ ಯಾವುದೇ ರೆಸಿಪಿನಾದರೂ 5 ನಿಮಿಷದಲ್ಲಿ ಮಾಡಬಹುದು. ಈ ರೀತಿ ಒಡೆದೋಗಿರೋ ಎಲ್ಲ ಹಾಲನ್ನು ಈ ಥರ ಜಾಲರಿನಲ್ಲಿ ಫಸ್ಟ್ ಹಾಕೊಂಡು ಇದರಲ್ಲಿರೋ ನೀರನ್ನೆಲ್ಲ ತೆಗೆದು ಸಪ್ರೇಟಾಗಿ ಇಟ್ಕೊಳ್ಳಿ. ಆ ನೀರಲ್ಲಿ ಚಪಾತಿ ಹಿಟ್ಟನ್ನ ಕಲಿಸ್ಬೋದು. ಮತ್ತೆ ಸ್ವಲ್ಪ ಈ ರೀತಿ ನೀರನ್ನ ತಗೊಂಡಿದ್ದೀನಿ. ಈ ನೀರಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಪನ್ನೀರ್ನ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಇಡಬೇಕು. ಮೇಲ್ಗಡೆ ಕೂಡ ಸ್ವಲ್ಪ ನೀರನ್ನ ಹಾಕಿದ್ದೀನಿ. ಪನ್ನೀರ್ನ ಮತ್ತೆ ಈ ರೀತಿ ತಣ್ಣೀರಿನಲ್ಲಿ ಇಡೋದ್ರಿಂದ ಉಳಿದಿರುವಂಥ ಹುಳಿ ಅಂಶ ಕೂಡ ಇದರಿಂದ ಹೋಗಿ ತುಂಬಾನೇ ಸಾಫ್ಟ್ ಆಗಿರುತ್ತೆ ಪನ್ನೀರ್. ಇದಾದ್ಮೇಲೆ ಇದನ್ನ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಈ ರೀತಿ ಮತ್ತೆ ಗಂಟು ಕಟ್ಟಿ ಸ್ವಲ್ಪ ಹೊತ್ತು ಹಾಗೆ ಇಡಬೇಕು. ಇದರೊಳಗಿರೋ ನೀರು ಸ್ವಲ್ಪ ಸ್ವಲ್ಪನೇ ಹೋಗಿ ತುಂಬಾ ನೀಟಾಗಿ paneer ರೆಡಿ ಆಗುತ್ತೆ. ಸೋಸ್ಕೊಂಡಿರುವಂಥ ಜಾಲರಿಲೇ ಮತ್ತೆ ಇದನ್ನು ಹಾಗೆ ಇಡ್ತೀನಿ. ಎರಡು ಸೈಡು ಈ ರೀತಿ ಟೈಟ್ ಮಾಡಿ ಇದರೊಳಗಿಟ್ಟು ಮೇಲ್ಗಡೆ ಭಾರವಾಗಿರುವಂಥ ಒಂದು ವಸ್ತುನ ಇಟ್ಟರೆ ಪನ್ನೀರ್ನಲ್ಲಿ ಸ್ವಲ್ಪ ಕೂಡ ನೀರಿಲ್ಲದೆ ಇರೋ ಹಾಗೆ ನೀಟಾಗಿ paneer ರೆಡಿ ಆಗುತ್ತೆ. ಈ ತಟ್ಟೆ ಮೇಲೆ ಭಾರವಾಗಿರುವಂಥ ಯಾವ್ದಾದ್ರು ಒಂದು ವಸ್ತುವನ್ನ ಇಡಿ. ನಾನಿಲ್ಲಿ ಒಂದು ಕಲ್ಲನ್ನು ಇಡ್ತಾ ಇದ್ದೀನಿ. ಇದನ್ನ ಹೀಗೆ 1ರಿಂದ 2 ಗಂಟೆ ಹಾಗೆ ಬಿಡಿ. 2 ಗಂಟೆ ನಂತರ ನಾನೀಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ paneer ರೆಡಿಯಾಗಿದೆ ಅಂತ ನೀವೇ ನೋಡಿ. ನಾವು ಮಾರ್ಕೆಟಿಂದ ತರೋ paneer ಯಾವಾಗೋ ರೆಡಿ ಮಾಡಿ ಹಾಗೆ ಇಟ್ಟಿರ್ತಾರೆ, ಫ್ರೆಶ್ ಆಗಿ ಇರೋದಿಲ್ಲ, ಹಾಗೆ ಅದರಲ್ಲಿ ಪ್ರೋಟೀನ್ ಅಂಶ ಕೂಡ ಇರೋದಿಲ್ಲ. ಅದರ ಬದಲಾಗಿ ಮನೆಯಲ್ಲಿ ಉಳಿದಿರೋಂಥ ಸ್ವಲ್ಪನೇ ಹಾಲಿಂದ ಈ ರೀತಿ ಪನ್ನೀರ್ನ ರೆಡಿ ಮಾಡಿ ಇಟ್ಕೊಂಡಿರಿ ಫ್ರಿಜ್ನಲ್ಲಿ. ನಿಮಗೆ ಯಾವಾಗ paneer recipes ಮಾಡಬೇಕು ಅಂತ ಅನ್ಸುತ್ತೆ ಆಗ ಅದನ್ನು ಕಟ್ ಮಾಡಿಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಕಟ್ ಮಾಡಿ ಆದರೂ ಒಂದು ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೋಡಿ, ಈಗ ಕಟ್ ಮಾಡ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬಂದಿದೆ, ನಿಮಗೆ ತೋರಿಸ್ತೀನಿ. ಈಗ ನಾರ್ಮಲ್ ಆಗಿ ಸ್ಕ್ವೇರ್ ಪೀಸಸ್ ನಾನಿಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಥರ ಶೇಪ್ ಬೇಕೋ ಆ ರೀತಿ ಶೇಪಲ್ಲಿ ನೀವು ಇದನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಹೊರಗಡೆ ಹೋಟೆಲ್ ಅಥವಾ ಡಾಬಾದಲ್ಲಿ ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ಳೋ ಬದಲು ಮನೇಲೇ ಈ ರೀತಿ ಫ್ರೆಶ್ ಆಗಿರೋಂಥ ಪನ್ನೀರ್ನ ಮಾಡಿಕೊಂಡು ಹೆಲ್ದಿ ಆಗಿರೋಂಥ ರೆಸಿಪೀಸ್ನ ಮಾಡಿಕೊಂಡು ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ಹಾಗೆ ಡಿಫ್ರೆಂಟ್ ಆಗಿರೋಂಥ ರೆಸಿಪೀಸ್ನ ಮನೇಲೇ ಮಾಡ್ಕೊಳ್ಳಿ. ನೋಡಿ, ನಾನು ಪ್ರೆಸ್ ಮಾಡಿ ಕೂಡ ತೋರಿಸ್ತಿದ್ದೀನಿ ಎಷ್ಟು ಸಾಫ್ಟ್ ಆಗಿದೆ ಅಂದರೆ ತುಂಬಾ ತುಂಬಾ ಸಾಫ್ಟ್ ಆಗಿದೆ. ಖಂಡಿತ ಹೇಳ್ತೀನಿ, ನೀವು ಮಾರ್ಕೆಟಲ್ಲಿ ಥರ paneer ಕೂಡ ಇಷ್ಟೊಂದು ಸಾಫ್ಟ್ ಆಗಿರೋದಿಲ್ಲ, ಅಷ್ಟು ಸಾಫ್ಟಾಗಿ ಬಂದಿದೆ. ಈ ಪನ್ನೀರ್ನ ಯೂಸ್ ಮಾಡಿಕೊಂಡು ಮಾಡುವಂಥ 2 ರೆಸಿಪೀಸ್ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ.
ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತೆ ಈ ರೆಸಿಪಿನ ನೀವು ಕೂಡ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.